ನಾನು ವೆಂಕಟೇಶ್ ಅಂತೇಳಿ, ನನ್ನ ಮೂಲ ಇದೇ ಊರು ಸಿಂಗ್ರಿಹಳ್ಳಿ, ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು, ದೇವರಾಯನದುರ್ಗದ ಮುಂದಿನ ಇರತಕ್ಕಂಥ ನಮ್ಮದು ಕುಗ್ರಾಮ. ಇಲ್ಲಿ ನನ್ನ ಜನ್ಮ ಆಯಿತು. ಇಲ್ಲಿಂದ ನಂತರ ನಾನು ತುಮಕೂರಿಗೆ ಹೋಗಿ ತುಮಕೂರಿನ ಎಜುಕೇಷನ್ ಮುಗಿಸ್ಕೊಂಡು ನಂತರ ನನಗೆ ಒಂದು ಕೆಲಸ ಸಿಕ್ತು. ಕೆಲಸ ಸಿಕ್ಕಿದ ತಕ್ಷಣ ನಾನು ಬೆಂಗಳೂರಿನಲ್ಲಿ ಹೋದೆ. ಅಲ್ಲಿ ಒಂದು ಸೆಕ್ಯೂರ್ ಜಾಬ್ ಇದೆ. ಆದರೂ ನನ್ನ ಜನ್ಮಭೂಮಿಯ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನೋ ಥರ ನಾನು ಜನ್ಮಭೂಮಿಗೆ ಏನಾದರೂ ಮಾಡಬೇಕು, ನನ್ನ ಜನ್ಮಭೂಮಿಗೆ ಒಂದು ಏನಾದರೂ ಒಂದು ಅದಕ್ಕೊಂದು ರೂಪ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಬಂದು ನಾನು ನ್ಯಾಚುರಲಿ ನಾನು ಆ ಒಂದು ತೋಟವನ್ನು ಮಾಡಿದ್ದೀನಿ. ಇಲ್ಲಿ ಸಾಕಷ್ಟು ವೆರೈಟೀಸ್ ತೋಟಗಳಿದ್ದಾವೆ. ಹೇಗೆ ಅಂದರೆ, ಪುಷ್ಪಮಾಲಾ ಪ್ರಸಂಗೇನ ಮೂಲಂ ಶಿರಸಿಧಾರ್ಯತೆ. ಒಂದೊಂದು ಹೂವಿನ ಸೇರಿದರೆ ಒಂದು ದಾರಕ್ಕೊಂದು ಅಲಂಕಾರ ಆಗುತ್ತೆ, ಅದು ದೇವರ ಪೂಜೆಗೆ ನಾವು ಅರ್ಪಿಸ್ಬೋದು. ಬರೇ ಕೇವಲ ದಾರವನ್ನು ನಾವು ಹಾಕೋದಕ್ಕಾಗಲ್ಲ. ನಾನೊಂದು ದಾರ ಆದರೆ ನನಗೆ ನಾನು ಅಲ್ಲಿ ಇಲ್ಲಿ ಹೋಗಿ ಬಂದಾಗ ರೈತರ ಒಂದು ಅನುಭವ ಪಡ್ಕೊಂಡು ಅವರಿಂದ ತಂದಂಥ ಗಿಡಗಳು, ನಾನು ಪರ್ಚೇಸ್ ಮಾಡ್ಕೊಂಬಂದ ಗಿಡಗಳು ಇವೆಲ್ಲ ಹಾಕಿ ಇವತ್ತು ನನಗೆ ಇವತ್ತೊಂದು ಮಟ್ಟಕ್ಕೆ ನಾನು ಬಂದಿದ್ದೀನಿ. ಈಗ ನನ್ನ ತೋಟದಲ್ಲಿ ಮುಖ್ಯ ಬೆಳೆಯಾಗಿ ಅಡಿಕೆ ಇದೆ, ಅದರ ಉಪಬೆಳೆಯಾಗಿ ತೆಂಗಿದೆ, ಮತ್ತು ಅದಕ್ಕೆ ಸಪೋರ್ಟಾಗಿ ವಿವಿಧ ಹಂತದ ಬೆಳೆಗಳಿದ್ದಾವೆ. ಬಟರ್ ಫ್ರೂಟ್ ಇದೆ. ಬಟರ್ ಫ್ರೂಟು ಇದು ನನ್ನ ಈ ಹೈಟು ನಮ್ಮ ತುಮಕೂರು ಏರಿಯಾದಲ್ಲಿಲ್ಲ. ಇದು ಇಲ್ಲಿ ಇಷ್ಟು ಹೈಟು ಇಷ್ಟು ಎತ್ತರ ಬೆಳೆದ ಕಾರಣ ನನ್ನ ಭೂಮಿ. ಈ ಭೂಮಿ ನೋಡಿ, ಅಲ್ಲಿ ಪಕ್ಕದವರ ಜಮೀನು ಕೆಂಪು ಭೂಮಿ. ಆ ರೀತಿ ಕೆಂಪು ಭೂಮಿ ಇವತ್ತು ಇಲ್ಲಿ ನೋಡಿ ಕಪ್ಪು ಭೂಮಿ. ಇಷ್ಟೇ ದೂರದಲ್ಲಿ ಇಷ್ಟು ಬದಲಾವಣೆ ಆಗಿದೆ. ಈ ಬದಲಾವಣೆ ಆಗಿದೆ. ನೀವು ಹೊರಗಡೆ ಎಲ್ಲೇ ಹೋದರೂ ನಿಮಗೆ ಸ್ಪಾಂಜ್ ಥರ ಇದೆ. ಸ್ಪಾಂಜ್ ಥರ ಇರೋದ್ರಿಂದ ಈ ಒಂದು ರೂಟು ತರಕಾರಿಗಳು ಬಹಳ ಸಮೃದ್ಧಿಯಾಗಿ ಬರ್ತವೆ. ನೋಡಿ, ಇದು ನನ್ನ ಮೀರಿ ಬೆಳೀತಾ ಇದೆ. ಈ ಒಂದು ಪರ್ಟಿಕ್ಯುಲರ್ ತುಂಡದಲ್ಲಿ ನನ್ನ ಪೂರ್ಣ ಜಮೀನಿನ ಒಂದು ಪೋರ್ಷನ್ನಲ್ಲಿ ನಾನು ಇದು ಸುವರ್ಣಗೆಡ್ಡೆ ಜಾಸ್ತಿ ಹಾಕಿದ್ದೀನಿ. ಕಾರಣ, ಇಲ್ಲಿ ಒಂದು ಅಣಬೆ ರೋಗ ಬಂದು ಗಿಡ ಹೋಯ್ತು. ಇದು ಅಣಬೆ ರೋಗ ಬಂದು ಗಿಡ ಹೋಯ್ತು. ಕಾರಣ, ನಾನು ಹಿಂಗೆ ಎಲ್ಲ ಕಡೆ ಸರ್ಚ್ ಮಾಡಿ ನಮ್ಮ ಮಹಾಲಿಂಗಪ್ಪ ಅಂತ ಒಬ್ಬರು ಮಧುಗಿರಿನಲ್ಲಿ ಇದ್ದಾರೆ, ಒಬ್ಬರು ಪ್ರೊಫೆಸರ್, ಇಂಗ್ಲೀಷ್ ಪ್ರೊಫೆಸರು. ಅವರು ಇದ್ರ ಬಗ್ಗೆ ಭಾಳ ಸ್ಟಡಿ ಮಾಡಿದ್ದಾರೆ. ಅವ್ರನ್ನ ನಾನು ಕನ್ಸಲ್ಟ್ ಮಾಡಿದಾಗ ಅವರು ಸುವರ್ಣಗೆಡ್ಡೆಗಳು ಹಾಕಿ ಅಂತ ಹೇಳಿದ್ರು. ಸುವರ್ಣಗೆಡ್ಡೆ ಹಾಕಿದ್ದ ಅದಾದ ನಂತರ ಸುವರ್ಣಗೆಡ್ಡೆ ನಾನು ಇಲ್ಲೆಲ್ಲ ಹಾಕಿದ್ದೀನಿ ನೋಡಿ, ಅಲ್ಲೆಲ್ಲ ಕಾಣಿಸುತ್ತೆ. ಸುವರ್ಣಗೆಡ್ಡೆ ಹಾಕಿದ ನಂತರ ಏನಾಯಿತು ಅಂದರೆ, ಇದರಲ್ಲಿ ಎರಡು ಅನುಕೂಲ. ಒಂದು, ಭೂಮಿ ಲೂಸ್ ಆಗುತ್ತೆ, ಮತ್ತು ಇದರಿಂದ ನಮಗೆ ಒಂದು ವ್ಯಾಲ್ಯೂ ಸಿಗುತ್ತೆ, ಮತ್ತು ಇದರಿಂದ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗುತ್ತೆ ಅಂತ ಕೆಲವರು ಅಭಿಪ್ರಾಯದ ಮೂಲಕ ನಾನು ಹಾಕಿದ್ದೀನಿ. ಅದು ಸಹ ನನಗೆ ಸತ್ಯ ಅಂತ ಕಾಣಿಸ್ತಾ ಇದೆ. ಇಲ್ಲಿ ಅದಾದ ನಂತರ ನಮ್ಗೆ ಎಲ್ಲೂ ಬಂದರೆ, ಯಾಕೆಂದರೆ ಎಲ್ಲೇ ಅಣಬೆ ರೋಗ ಬಂದರೂ ಒಂದು ಗಿಡಕ್ಕೆ ಬಂದರೂ ಅದೆಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಅಂತ ಕೇಳಿದ್ದೀನಿ. ಬಟ್ ಇಲ್ಲಿ ಆ ಗಿಡ ಬಂದು ಹೋಯ್ತು, ನಂತರ ಏನೂ ಆಗಿಲ್ಲ. ಈ ಸುವರ್ಣ ಗೆಡ್ಡೆ ಇವತ್ತು ಇದು ಒಂದು 3 ತಿಂಗಳು ಗಿಡ ಇದು.
ಇದಕ್ಕಿಂತ ಇದೇನಾಗಿತ್ತು ಅಂದರೆ ಲಾಸ್ಟ್ ಇಯರ್ ನಾನು ಹಾಕಿದ್ದು, ಅಂದರೆ 3 ವರ್ಷದ ಪ್ರಾಯ ಈಗ. ಬಟ್ ಇದಕ್ಕೆ ಗೆಡ್ಡೆ ಪ್ರಾಯ ಬಂದು 1.5 ವರ್ಷ. ನಾನು ಪ್ರಾರಂಭದಲ್ಲಿ ಗೆಡ್ಡೆ ಹಾಕಿದಾಗ ಅದು ಗೆಡ್ಡೆ ಈಗಲೂ ಅಷ್ಟೇ, ಗೆಡ್ಡೆ ಮೊದಲು ಹಾಕಿದಾಗಲಿ ಈ ಗಿಡ ಹೊರಟೋಗುತ್ತೆ. ಗಿಡ ಹೋದ್ಮೇಲೆ ಹೊಸ ಗೆಡ್ಡೆನಲ್ಲಿ ನಾವು ಒಂದು ಸುಳಿ ಬಂತು ಅಂದರೆ ಅದು ಹಾವಿನ ರೂಪದಲ್ಲಿರುತ್ತೆ, ಕೆಂಪು ಒಂಥರ ಬ್ರೌನ್ ಕಲರ್ ಇರುತ್ತೆ. ಆ ಬ್ರೌನ್ ಕಲರ್ ಬರ್ತಾ ಇರ್ಬೇಕಾದ್ರೆ ನಮಗೊಂದು ಫೀಲ್ ಆಗುತ್ತೆ, ಇಲ್ಲೆಲ್ಲೋ ಒಂದು ಹೆಗ್ಣನೋ ಏನೋ ಸತ್ತಿರಬೇಕು ಅನ್ನೋ ಒಂದು ಕೆಟ್ಟ ವಾಸನೆ ಬರುತ್ತೆ. ಅದಾದ ನಂತರ ಇದು ಈ ಥರ ಡೆವಲಪ್ ಆಗ್ತಾ ಹೋಗುತ್ತೆ. ಇದು ಹೋಗಿ ಇದು ಹೋಗಿ ಇದು ಗಿಡ ಈ ಥರ ಆಗುತ್ತೆ. ಈ ಥರ ಎಲ್ಲ ಎಲ್ಲೋ ಆಗಿಬಿಟ್ಟು ಒಣಗೋಗ್ಬಿಡುತ್ತೆ. ಈಗ ಹಾರ್ವೆಸ್ಟ್ ಮಾಡಿದರೆ ಒಂದು ಇಷ್ಟು ದಪ್ಪದ ಗಾತ್ರ ಗಿಡ ಸಿಗುತ್ತೆ. ಇದು ಕೋಕೋ ಗಿಡ. ಕೋಕೋ ಇದರಿಂದ ನಮಗೇನು ಅನುಕೂಲ ಅಂದರೆ ಇದು ಪಾಡಿಂದ ನಮಗೆ ಆ ಪಾಡು ಇದು ದಪ್ಪದ ಗಾತ್ರ ಆಗುತ್ತೆ. ಇಲ್ಲಿ ಗಾತ್ರ ದೊಡ್ಡ ಗಿಡ ಇದೆ, ಕಾಯಿ ಇದೆ. ಇದು ಅಷ್ಟು ಬೆಳವಣಿಗೆ ಇಲ್ಲ, ಇನ್ನೂ ಚೆನ್ನಾಗಿ ಬೆಳವಣಿಗೆ ಆಗಿರೋ ಕಾಯಿಗಳಿದ್ದಾವೆ. ಇದರಲ್ಲಿ ಒಳಗಡೆ ಬೀಜ ಇರುತ್ತೆ. ಆ ಬೀಜದಲ್ಲಿ ಇದ್ರ ಒಳಗಡೆ ಥರ ಒಂದು ವೈಟ್ ಕಲರು ಅಂಶ ಇರುತ್ತೆ. ಅದನ್ನು ಒಡೆದ ಮೇಲೆ ಒಳಗಡೆ ಬೀಜ ಇರುತ್ತೆ. ಆ ಬೀಜ ಎಲ್ಲ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿ ಆ ಬೀಜ ಒಣಗಿಸಿದ ನಂತರ ಇದು ಚಾಕ್ಲೇಟ್ ಯೂಸ್ ಮಾಡೋದಕ್ಕೆ ಆ ಬೀಜನ ಉಪಯೋಗಿಸ್ತಾರೆ. ಮತ್ತು ಅದ್ರ ಜೊತೆಯಲ್ಲಿ ನಾವು ಪಾಯಸ, ನಾವು ಈಗ ಏನು ಮಾಡ್ತೀವಿ, ನನ್ನ ಹತ್ರ ಇರೋ ಜಾಸ್ತಿ ಗಿಡ ಇಲ್ಲ, ನಾವು ಪಾಯಸಕ್ಕೆ ಉಪಯೋಗಿಸ್ತೀವಿ. ಮತ್ತು ಇದರಲ್ಲಿ ಬೀಳ್ತಕ್ಕಂಥ ನೆಲದಲ್ಲಿ ನೋಡ್ಬೋದು ಎಷ್ಟು ಬಯೋಮಾಸ್ ಇದೆ, ಸಿಕ್ಕಾಪಟ್ಟೆ ಬಯೋಮಾಸ್ ಬೀಳುತ್ತೆ. ಇದು ನಮಗೆ ಎರೆಹುಳುಗಳಿಗೆ ಅದು ಒಂದು ಅನುಕೂಲ ಆಗುತ್ತೆ. ಇನ್ನೊಂದು ನಂದು ಅಡಿಕೆ ತೋಟ ಆದ್ದರಿಂದ ಅಡಿಕೆ ತೋಟದಲ್ಲಿ ತೆಂಗಿನ ತೋಟದಲ್ಲಿ ಯಾವುದೇ ನುಸಿ ಬರದಲ್ಲೇ ಕಾರಣ ಇಲ್ಲಿ ಹೋಗ್ತಿರಕ್ಕಂಥ ಕೆಂಪು ಇರುವೆಗಳು. ಕೆಂಪು ಇರುವೆಗಳು ಈ ಇಂತಹ ಗಿಡಗಳಲ್ಲಿ ಜಾಸ್ತಿ ಇರ್ತವೆ. ಕಾರಣ ಈ ಎಲೆಗಳು ಅಗಲ ಇರೋದ್ರಿಂದ ಎಲೆಗಳನ್ನ ಈ ಥರ ಒಂದು ಫೋಲ್ಡ್ ಮಾಡಿ ಅವು ಅಲ್ಲಿ ಗೂಡು ಕಟ್ತವೆ. ಇಲ್ಲೆಲ್ಲೂ ಕಾಣ್ತಾ ಇಲ್ಲ, ಗೂಡು ಕಟ್ತವೆ. ಗೂಡು ಕಟ್ಟೋದ್ರಿಂದ ಅವ್ರಿಗೆ ಆಶ್ರಯ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ ಇಷ್ಟು ಎಲ್ಲ ಓಡಾಡೋದ್ರಿಂದ ನಮಗೆ ಇಂಡೈರೆಕ್ಟಾಗಿ ಅನುಕೂಲ. ಹಾಂ ನೋಡಿ ಇಲ್ಲಿದೆ, ಇಲ್ಲಿ ಗೂಡಲ್ಲಿ ಅವು ಇದ್ದು ಆಶ್ರಯ ಪಡ್ಕೊಂಡು ನಮಗೆ ಇಂಡೈರೆಕ್ಟಾಗಿ ಅನುಕೂಲ ಪಡ್ತವೆ. ಎರೆಹುಳು ಒಂದೇ ಅಲ್ಲ ರೈತನ ಮಿತ್ರ, ಇವು ಸಹ ರೈತನ ಮಿತ್ರಗಳು. ಇದು ಹೆಸರು ಕಾಡು ಅಲಸಂದೆ. ಇದು ಬಳ್ಳಿ, ಇದು ನಮ್ಮ ವೆಲ್ವೆಟ್ ಬೀನ್ಸ್ಗಿನ್ನ ಅದು ವೆಲ್ವೆಟ್ ಬೀನ್ಸು ವೈಲೆಟಾಗಿ ಬೆಳೆಯುತ್ತೆ, ಬಟ್ ಇದು ಸ್ಮೂತಾಗಿರುತ್ತೆ, ಸ್ಮಾಲ್, ಇದು ಬಳ್ಳಿಗಳು ಸಣ್ಣದಾಗಿರುತ್ತೆ, ಬಟ್ ಇದ್ರ ಫಲಿತಾಂಶ ಭಾಳ ಚೆನ್ನಾಗಿರುತ್ತೆ. ಭೂಮಿಲಿ ತೇವಾಂಶವನ್ನು ಕಂಡುಹಿಡಿಯುತ್ತೆ. ಇಲ್ಲಿ ನೋಡಿ ನಿಮಗೆಲ್ಲೂ ಕಾಣಲ್ಲ ಭೂಮಿ. ಇದರಿಂದ ನನಗೆ ಯಾವುದೇ ನನ್ನ ಅಡಿಕೆ ಗಿಡಕ್ಕೆ ಏನೂ ಹಾನಿ ಇಲ್ಲ. ವೆರಾಸ್ ಇದು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಒಂದು ನೈಟ್ರೋಜನ್ ಅಲ್ಲ, ಅದು ಕೊಳೆತ ನಂತರ ಬೇರೆ ಒಂದು ಮೆನ್ಯೂರು ನಮಗೆ ಸಿಗುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ಇದು ವೇಸ್ಟು, ಇದು ಬಯೋ ವೇಸ್ಟ್. ಇದರಿಂದ ಎಷ್ಟು ಗೊಬ್ಬರ ಆಗುತ್ತೆ ನೀವೇ ಯೋಚನೆ ಮಾಡಿ. ಇದು ನಮ್ಮ ಎರೆಹುಳುಗಳಿಗೆ ಆಹಾರ, ಎರೆಹುಳುಗಳಿಗೆ ಬಹಳ ಆಹಾರ. ನಾವು ನೋಡಿ, ಇಲ್ಲಿ ನೋಡಿ, ಎರೆಹುಳ ನೋಡಿ ಈ ಥರ ಕೆಲಸ ಮಾಡುತ್ತೆ. ಬೆಳಿಗ್ಗೆ ಟೈಮ್ ನೀವೆಲ್ಲೂ ಈ ಥರ ಸಿಗೋದಿಲ್ಲ, ನಾರ್ಮಲ್ ಟೈಮಲ್ಲಿ ಹಿಂಗಿರುತ್ತೆ ನೋಡಿ. ಇದು ಇಲ್ಲಿ ಕತ್ಲು, ಈ ಕತ್ಲು ಇರೋದ್ರಿಂದ ಅವು ಎರೆಹುಳು ಕೆಲಸ ಮಾಡ್ತವೆ. ಇದು ನೋಡಿ, ನಮ್ಮ ನ್ಯಾಚುರಲ್ ಫಾರ್ಮಿಂಗಲ್ಲಿ ನಾವು ಹೆಲ್ತಿ ಫುಡ್, ವೆಲ್ತಿ ಪ್ಲ್ಯಾಂಟ್ಸ್ ಹೇಗೆ ಪಡ್ಬೋದು ಅನ್ನೋದಕ್ಕೆ ಇದು ಒಂದು ಅರಿಶಿಣದ ಗಿಡ. ಇದು ಟರ್ಮರಿಕ್ಕು ನೋಡಿ ಎಷ್ಟು ಹೆಲ್ತಿಯಾಗಿದೆ. ಇದಕ್ಕೆ ಬಿಸಿಲು ಸಹ ಕಡಿಮೆ ಇದೆ. ಬಿಸಿಲು ಆ್ಯಕ್ಚುಲಿ ಇದಕ್ಕೆ ಬಿಸಿಲು ಜಾಸ್ತಿ ಬೇಕು, ಆದರೂ ಇಷ್ಟು ಹೊಳಪಾಗಿದೆ. ನಾನು ಆಗಲೇ ಮ್ಯಾಗಡೆ ಹೇಳ್ದಂಗೆ ಇದು ಕೋಕೋ, ಇದರಲ್ಲಿ ಎಷ್ಟು ನಮಗೆ ಬಯೋಮಾಸ್ ಸಿಗುತ್ತೆ ಅಂದರೆ ನಾವು ಹೊರಗಡೆಯಿಂದ ಏನು ತಂದು ಹಾಕಿದ್ರು ಇದಕ್ಕೆ ಸಮ ಇಲ್ಲ. ಇದು ನ್ಯಾಚುರಲ್ಲಾಗಿ ನಮಗೆ ಸಿಗ್ತಾ ಇದೆ. ಇದು ಹೂವು ನೋಡಿ, ಸಾಕಷ್ಟು ಹೂವು ಬಿಟ್ಟಿದೆ, ಈ ಕಾಯಿ ಆಗ್ತಾ ಇದೆ, ಪಾಟ್ಸ್ ಈಗ ಬರ್ತಾ ಇದ್ದಾವೆ. ಇದೆಲ್ಲ ಬಂದರೆ ಇದು ಎಷ್ಟು ಹೆಲ್ತಿ ಇದೆ ಅನ್ನೋದಕ್ಕೆ ಇದೊಂದು ಕಾರಣ. ಯಾಕೆಂದರೆ ನ್ಯಾಚುರಲ್ ಫಾರ್ಮಿಂಗ್ ಬೆಳೆದ್ರೆ ನಿಮಗೆ ಇಷ್ಟೆಲ್ಲ ಅನುಕೂಲಗಳು ಇರ್ತವೆ. ಅಲ್ಲಿ ನಾನು ಮೇಲ್ಗಡೆ ತುಂಡದಲ್ಲೆಲ್ಲ ನಾನು ಇದು ಲೋಕಲಾಗಿ ಸಿಗ್ತಕ್ಕಂಥ ಕಾಡು ಹಲಸಂದೆ ಹಾಕಿದ್ದೆ ಮಲ್ಚಿಂಗ್ಗೆ. ಇದು ಬಳ್ಳಿ, ಇದು ಸೀಗೆಣಸು. ಇದು ನಾನು ಒಮ್ಮೆ ಯಾವುದೋ ಒಂದು ಕಾರ್ಯನಿಮಿತ್ತ ನಾನು ಮಣಿಪುರಕ್ಕೆ ಹೋಗಿದ್ದೆ. ಇಂಫಾಲ್ನಲ್ಲಿ ಇರ್ತಕ್ಕಂಥ ICARಿನ ಒಂದು ತಳಿ ಇದು. ಇದು ವೈಲ್ಡಾಗಿ ಬರುತ್ತೆ, ಭಾಳ ಸ್ಪ್ರೆಡ್ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಭೂಮಿಲಿ ಗೆಡ್ಡೆ ಗೆಣಸು ಜಾಸ್ತಿ ಆಗಿ ಭೂಮಿ ಲೂಸ್ ಆಗುತ್ತೆ. ಮತ್ತು ಇಲ್ಲಿರ್ತಕ್ಕಂಥ ಯಾವುದೇ ಒಂದು ಪ್ರಾಣಿ ಜಾನುವಾರುಗಳು, ಉದಾಹರಣೆಗೆ ಇಲಿ ಆಗ್ಬೋದು, ಅಳಿಲಾಗ್ಬೋದು, ಅವುಗಳಿಗೆ ತಿನ್ನೋಕ್ಕೆ ಒಂದು ಅವಕಾಶ ಆದಾಗ ನನ್ನ ಅಡಿಕೆ ಮರಕ್ಕೆ ಅವು ತೊಂದರೆ ಕೊಡೋದಿಲ್ಲ. ಅವು ಇಲ್ಲೇ ತಿಂದು ಇಲ್ಲೇ ವಾಸ ಇರ್ತವೆ. ಮತ್ತು ಇಲಿಗಳು ಅದನ್ನು ಉಳುಮೆ ಮಾಡಿದಾಗ ಏನಾಗುತ್ತೆ, ನನ್ನ ಜಮೀನು ಉಳುಮೆ ಆಗುತ್ತೆ, ನನಗೆ ಮಾಡೋದು ಬೇಕೇ ಇರಲ್ಲ. ಅವು ಉಳುಮೆ ಮಾಡಿದಾಗ ಕೆಳಗಡೆ ತೂತ ಮಾಡ್ತವೆ. ತೂತ ಮಾಡಿದಾಗ ಏನಾಗುತ್ತೆ, ನಮ್ಮ ಬಂದಂಥ ಮಳೆ ನೀರು ಬಹಳ ಅಲ್ಲಿ ಶೇಖರಣೆ ಆಗುತ್ತೆ. ನನ್ನ ಈ ಅಕ್ಕಪಕ್ಕದಲ್ಲಿ ಮಳೆ ಬಂದರೆ ಅದು ತೇಲೋ ನೀರು ಹರಿದೋಗುತ್ತೆ. ಬೇರಾಜ್ ನನ್ನರಲ್ಲಿ ಬಂದರೆ ಎಲ್ಲ ಹಿಂಗುತ್ತೆ. ಕಾರಣ ಇಷ್ಟೇ, ಇಲ್ಲಿರ್ತಕ್ಕಂಥ ಈ ಹುಳಗಳಾಗ ಇದು ಈ ಥರ ಹುಳಗಳಾಗ್ಬೋದು. ಇದು ಒಂದು ಇರುವೆ ತೆಗೆದಿರ್ತಕ್ಕಂಥ ಇದು ಕೆಳಗಡೆಯಿಂದ ಮಣ್ಣು ತೆಗೆದಾಕಿದೆ ನೋಡಿ. ಇದು ವೆಲ್ ಕಾಂಪೋಸ್ಟು, ಎಷ್ಟು ನುಣುಪಾಗಿದೆ. ಇದರಲ್ಲಿ ಏನು ಬೇಕಾದ್ರೂ ನಾವು ಬೆಳಿಬೋದು. ಇದಕ್ಕೆ ಈ ಕಳೆನೇ ಒಂದು ಸಾಕ್ಷಿ. ಮತ್ತು ಈಗ ಇಲ್ಲಿ ನಾನು ಇದು ಈ ಗಿಡ, ಇದು ಜಾಯ್ಕಾಯಿ ಗಿಡ. ಜಾಯ್ಕಾಯಿ ಗಿಡ ತಂದಾಕಿ ನಾ ಒಂದು 15 ದಿವಸ ಆಗಿದೆ. ಇಷ್ಟು ಬೇಗ ಇದು ಚಿಗುರು ಹೊಡೆದಿದೆ. ಕಾರಣ ಇಲ್ಲಿ ಬೇಗ ಬೇರು ಒಳಗಡೆ ಹೋಗೋದಕ್ಕೆ ಅವಕಾಶ, ಭೂಮಿ ಟೊಳ್ಳಾಗಿದೆ. ಇಲ್ಲಿ ಕಾರ್ಬನ್ ಕಂಟೆಂಟ್ಸು ಇದು ಜಾಸ್ತಿ ಇದೆ ನೋಡಿ. ಕಪ್ಪುಗೆಲ್ಲ ಕಾಣಿಸುತ್ತಲ್ಲ, ಇದು ಇದು ಕಾರ್ಬನ್ ಕಂಟೆಂಟ್ಸು. ಹಾಗಾಗಿ ಇಲ್ಲಿ ಭೂಮಿ ಟೊಳ್ಳಾಗಿದೆ. ನಂತರ ಇದು ಭೂಮಿ ಇದು ಬೇರುಗಳಿಗೆ ಮೂಮೆಂಟ್ಗೆ ಭಾಳ ಅವಕಾಶ ಆಗುತ್ತೆ. ನೋಡಿ, ಈ ತುಂಡದಲ್ಲಿ ನಾನು ಇದನ್ನು ಮಲ್ಚಿಂಗ್ ಮಾಡಿದ್ದೀನಿ. ಮಲ್ಚಿಂಗ್ ಅಂದರೆ ಇದೊಂದು ಸ್ವಲ್ಪ ಗೊಬ್ಬರ ಏನಾಗುತ್ತೆ ಅಂದರೆ ಒಂದೊಂದು ಲೈನಿಗೆ ನಾನು ನನ್ನೊಂದು ಕಸ ಇಲ್ಲಿ ಸಿಕ್ಕ ಬಯೋ ವೇಸ್ಟ್ನ ಒಂದು ಕಡೆ ಹಾಕಿದ್ದೀನಿ, ಅಲ್ಲಿಗೆ ಬಯೋ ಡಿಕಾಂಪೋಸರನ್ನ ನಾನು ಸ್ಪ್ರೇ ಮಾಡ್ತೀನಿ. ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ, 4 ತಿಂಗ್ಳಿಗೆ ಕರಗೋದು 2 ತಿಂಗ್ಳಿಗೆ, ಅಂದರೆ ಇದು 3 ತಿಂಗಳಾಗುತ್ತೆ. ಇದು ಹಾಗೆ ಬಿಟ್ಟರೆ ಒಂದು 6-7 ತಿಂಗಳು ಬೇಕಾಗುತ್ತೆ. ಇದು ನಾನು ವೇಸ್ಟ್ ಡಿಕಾಂಪೋಸರ್ ಸ್ಪ್ರೇ ಮಾಡೋದ್ರಿಂದ ಬೇಗ ಕೊಳೆತು ಗೊಬ್ಬರ ಆಗುತ್ತೆ. ನೋಡಿ, ಇದು 1.5 ವರ್ಷದ ಒಂದು ಗಿಡ ಇದು. ಬಟ್ ಇನ್ನೂ ಕಾಯಿ ಇಲ್ಲ, ಕೆಳಗಡೆ ಎಲ್ಲ ಕಾಯಿ ಬಿಟ್ಟಿದ್ದಾವೆ. ಇದು ಪಣಿಯೂರು 1 ತಳಿ. ನಾನು ಮೂಡಿಗೆರೆ ಮತ್ತು ನಮ್ಮ ಮಲೆನಾಡಿನ ಒಂದು ಸ್ನೇಹಿತರ ಸಂಪರ್ಕದಿಂದ ಕಾಳುಮೆಣಸು ಎಲ್ಲ ತಂದು ಹಾಕಿದ್ದೀನಿ. ನಮ್ಮ ಮಲೆನಾಡಿನಲ್ಲಿ ಇರುವಂತಹ ಅದಕ್ಕೆ ಇದು ಬೀಳು ಬಿಟ್ಟಿದೆ ನೋಡಿ, ಕಾಳುಮೆಣಸಿದು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು 3ನೇ ವರ್ಷದದು. ಇನ್ನು ನಾನು ಅದಕ್ಕೇನಿಲ್ಲ, ಅದಾಗ ಅದೇ ಅದೇ ಕಟ್ಕೊ ಹೋಗಿದೆ. ನಾನು ಎಲ್ಲೂ ಸಹ ಕಟ್ಟಿಲ್ಲ. ಇದೊಂದು ಇದು ಅಲ್ಲಿ ಭಾಳ ಕಟ್ತಾರೆ, ಹಾಗೆ ಗ್ರಿಪ್ ಇಟ್ಕೊಂಡು ಹೋಗಿದೆ. ಇದು ಏನೋ ಮುಂದೆ ಯಾವಾಗಾದರೂ ಅದಕ್ಕೆ ಬೀಳ್ಬೋದೇನೋ, ಬೀಳಲ್ಲ ಅನಿಸುತ್ತೆ, ಕಟ್ಟಬೇಕಾಗತ್ತೆ. ಅಷ್ಟು ಬಿದ್ದೋಗೋ ಥರ ಕಾಳುಮೆಣಸು ಕಟ್ಟಿದ್ದಾವೆ. ನಾನು ಮೊದಲು ಅಡಿಕೆ ಗಿಡ ನಾಟಿ ಮಾಡಿದಾಗ ಆ ಒಂದು ಅಡಿಕೆಗೆ ಒಂದು ಬಾಳೆ ಹಾಕಿದ್ದೆ. ಈಗ ನಾನು ಅದು ನಂತರದ ದಿನಗಳಲ್ಲಿ ಅದೆಲ್ಲ ತೆಗೆದು ಅದೇ ಹೆವಿ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ತೆಗೆದು ಈಗ ಗುಂಪು ಬಾಳೆಯಾಗಿ ನಾನು ಮಾರ್ಪಡಿಸಿದ್ದೀನಿ. ಅದರಲ್ಲಿ ನೀವು ನೋಡ್ಬೋದು. ಇದರಿಂದ ನಮಗೆ ಇಂಡೈರೆಕ್ಟಾಗಿ ನಮಗೆ ಅಡಿಕೆ ಗಿಡಕ್ಕೆ ಸಪೋರ್ಟು ಸಹ ಸಿಗುತ್ತೆ, ಯಾವ ಮೆನ್ಯೂರ್ ಮೂಲಕ. ಮತ್ತು ನಾನೇನು ಮಾಡ್ತೀನಿ, ಅಡಿಕೆ ಬಾಳೆನ ಕಟ್ ಮಾಡಿ ಅದನ್ನು ನಾನು ಕಾಂಡವನ್ನು ಬಿಸಾಕೋದಿಲ್ಲ, ಮತ್ತು ಮೇಲ್ಗಡೆ ಮಾತ್ರ ಕಟ್ ಮಾಡ್ತೀನಿ, ಸುಳಿ ಭಾಗದಲ್ಲಿ ಮಾತ್ರ ಕಟ್ ಮಾಡ್ತೀನಿ. ಈ ಭಾಗದಲ್ಲಿ ಗೊನೆ ಬಂದಿತ್ತು ಅಂದರೆ ಇಷ್ಟಕ್ಕೆ ಮಾತ್ರ ಕಟ್ ಮಾಡ್ತೀನಿ. ಕಾರಣ ಇಷ್ಟೇ, ಇದು ತಗೊಂಡಿರ್ತಕ್ಕಂಥ ಒಂದು ಮೆನ್ಯೂರು ಹಾಗೆಯೇ ಇಳಿದು ಕೆಳಗೆ ಹೋಗುತ್ತೆ. ಆವಾಗ ಅದು ನಮ್ಮ ಭೂಮಿಗೆ ಅದು ಮತ್ತೆ ಮರಳಿ ಭೂಮಿಗೆ ಅಂತ ಹೇಳಿ ಸೇರಿಸುತ್ತೆ. ಮತ್ತು ಇಲ್ಲಿ ಇದ್ರಲ್ಲಿ ಜಾಯಿಕಾಯಿ ಅಲ್ಲಿ ನೀವು ನೋಡಿದ್ರಿ, ಅದು ಹೈಬ್ರಿಡು, ಸಾರಿ ಕಸಿದು, ಮತ್ತು ಇದು ಬೀಜದ್ದು. ಎರಡು ವ್ಯತ್ಯಾಸ ಏನು ಅಂದರೆ, ಇದು ಬೀಜದಲ್ಲಿ ಹಾಕಿರೋದ್ರಿಂದ ಇದರಲ್ಲಿ ಸಾಕಷ್ಟು ಕಾಯಿ ನಾವು ಪಡ್ಕೋಬೋದು. ಆದರೆ ಇದರಲ್ಲಿ ಒಂದು ಅನಾನುಕೂಲ ಏನು ಅಂದರೆ, ಇದಕ್ಕೆ ಮೇಲು ಫೀಮೇಲ್ ಎರಡು ಗಿಡ ಬೇಕಾಗುತ್ತೆ, ಅದು ಗೊತ್ತಾಗೋದಿಲ್ಲ. ಮೇಲಲ್ಲಿ ಏನಾಗುತ್ತೆ, ಕಡಿಮೆ ಗಿಡ ಕಾಯಿ ಬಿಡ್ತವೆ, ಫೀಮೇಲಲ್ಲಿ ಜಾಸ್ತಿ ಕಾಯಿ ಬಿಡ್ತವೆ. ಒಂದು 10ಕ್ಕೆ ಒಂದಾದರೂ ಫೀಮೇಲ್ ಇರಬೇಕು, ಅದು ಐಡೆಂಟಿಫೈ ಮಾಡೋದಕ್ಕಾಗಲ್ಲ. ಆಗ ಇಲ್ಲಿ ಹಾಕಿದ್ದೀನಿ ಇದು ಅದಕ್ಕೋಸ್ಕರ ಅದನ್ನು ಆ ಒಂದು ನ್ಯೂನತೆಯನ್ನು ಸರಿಪಡಿಸೋದಕ್ಕೋಸ್ಕರ ನಾನು ಗೋವಾದ ಒಂದು ICARನಿಂದ ಕಸಿ ಗಿಡ ತಂದು ಹಾಕಿದ್ದೀನಿ. ಅದು ಕಸಿ ಗಿಡದಲ್ಲಿ ಆ ಥರ ಫೀಮೇಲು ಮೇಲ್ದು ಇದಿರಲ್ಲ. ಇದು ನಿಮ್ಮ ಹೆಸರು ನೆನಪರ್ತಾ ಇಲ್ಲ. ಇದು ಕಸಿ ಗಿಡ. ಇದು 3-4 ವರ್ಷಕ್ಕೆ ಕಾಯಿ ಬಿಡುತ್ತೆ ಅಂತಾರೆ. ಅದು ಕಮರ್ಷಿಯಲ್ ಕ್ರಾಪ್ ಬರಬೇಕಂದ್ರೆ 7-8 ವರ್ಷ ಬೇಕು. ಇಲ್ಲಿ ಕಾಣ್ತಿರೋ ಎಲ್ಲ ಗಿಡಗಳು ಇದು ಇನ್ಸುಲಿನ್, ಇದು ಇನ್ಸುಲಿನ್ ಗಿಡಗಳು. ಇದರಲ್ಲಿ ಸಕ್ಕರೆ ಅಂಶ ಕಡಿಮೆ ಮಾಡುತ್ತೆ. ಇನ್ಸುಲಿನ್ನು ಏನು ನಾವು ಇನ್ಸುಲಿನ್ ತೊಗೊತೀವೋ ಅದಕ್ಕೆ ಸಮನಾಗಿದ್ದು ಅಂತ ಒಂದು ಲಿಮಿಟಾಗಿ ತೊಗೊಂಡ್ರೆ ಇದು ಬಾಳೆ ಆರೋಗ್ಯಕ್ಕೆ ಒಳ್ಳೆಯದು. ಇದೇ ರೀತಿ ನಮ್ಮ ನೈಸರ್ಗಿಕ ತೋಟದಲ್ಲಿ ಬಂದಿರತಕ್ಕಂಥ ಅಮೃತ ಬಳ್ಳಿ, ಇದು ಇನ್ನೂ ದೊಡ್ಡದಾಗಿ ಬರುತ್ತೆ. ಇದು ಸಣ್ಣ ಗಿಡ, ಇದು ಇಷ್ಟು ಅಗಲ ಎಲೆ ಬರುತ್ತೆ. ಇದು ಸಹ ಜ್ವರ ಅದು ಬಂದಾಗೆಲ್ಲ ಇದು ಮಾಡ್ತೀವಿ. ಇದು ಅರಿಶಿನ ಬಾಳೆ ನೋಡಿ, ಇದು 12-13 ವರ್ಷದ ಹಳೇ ಬಾಳೆ. ಇದುವರೆಗೂ ನೀವೆಲ್ಲರೂ ಅದರಲ್ಲಿ ಕಾಯಿಲೆ ಏನಾದರೂ ನೀವು ನೋಡಿ ಎಲ್ಲರೂ ಐಡೆಂಟಿಫೈ ಮಾಡಿ, ಒಂದು ಕಾಯಿಲೆ ಬಂದಿಲ್ಲ. ಈ ಕಾರಣ ಎಲ್ಲದಕ್ಕೂ ಕಾರಣ ನ್ಯಾಚುರಲ್ ಫಾರ್ಮಿಂಗ್. ಇದು ಬಾರ್ಬುಡನ್ ಚೆರ್ರಿ ಸ್ಟಾರ್ ಥರ ಇರುತ್ತೆ ಇದು. ಇದಕ್ಕೆ ಆ್ಯಕ್ಚುಲಿ ಬಿಸಿಲು ಬೇಕು. ನಾನು ನನ್ನ ಪ್ರಯೋಗಾಲಯದಲ್ಲಿ ಬಿಸಿಲು ಕಡಿಮೆ ಇದೆ, ಆದರೂ ಬೆಳೆದಿದ್ದೀನಿ, ಸ್ವಲ್ಪ ಸ್ವಲ್ಪ ಸಿಗುತ್ತೆ. ಇದು ಇನ್ನು ಕಾಯಿ ಬರೋ ಟೈಮು. ಇದ್ರ ಜೊತೆಯಲ್ಲಿ ಇಲ್ಲಿ ಗ್ಲಿರಿಸೀಡಿ ಹಾಕಿದ್ದೀನಿ. ಗ್ಲಿರಿಸೀಡಿ ಹಾಕಿರೋ ಕಾರಣ ನಾನೇನು ಅಂದರೆ, ಒಂದು ನಾನು ಕೊಡ್ಲಿಪೇಟೆಯಲ್ಲಿ ಹೋದಾಗ ಅಲ್ಲಿ ಬರೀ ಕೇವಲ ಗ್ಲಿರಿಸೀಡಿಯನ್ನು ಹಾಕಿ ಅದಕ್ಕೆ ಎಲೆ ಪೆಪ್ಪರ್ ಹಾಕಿದ್ದಾರೆ. ಅದಕ್ಕೆ ನಾನು ಪ್ರಯೋಗ ಮಾಡೋಣ ಅಂತ ಮಾಡಿದೆ. ಬಟ್ ನಾನು ಸ್ವಲ್ಪ ಕಟ್ಟಿ ಎಲ್ಲ ಮಾಡಬೇಕಿತ್ತು, ಇನ್ನೂ ಸ್ವಲ್ಪ ಮಾಡಿಲ್ಲ. ಬಂದರೆ ಅಲ್ಲಿ ಭಾಳ ಚೆನ್ನಾಗಿ ಬರುತ್ತೆ. ಮತ್ತು ಇದರಿಂದ ನೈಟ್ರೋಜನ್ ಫಿಕ್ಸ್ ಮಾಡ್ತೀವಿ, ಇದು ನೈಟ್ರೋಜನ್ ಫಿಕ್ಸ್ ಆಗುತ್ತೆ. ಇದು ನಾನು ಬಂದಾಗೆಲ್ಲ ಭೂಮಿಗೆ ಹಾಕ್ತೀನಿ. ಯಾಕೆಂದರೆ ಹೆಂಗೆ ಇದು ಭೂಮಿಗೆ ಹಾಕಿದ್ರೆ ಎಷ್ಟು ಬೇಗ ಕೊಳೆಯುತ್ತೆ ಅಂದರೆ, ಬೇರೆ ಈಗ ಫಾರ್ ಎಕ್ಸಾಂಪಲ್ ಸಿಲ್ವರ್ ಒಕ್ಕದು ಗಿಡ ಎಲೆ ಹಾಕಿದ್ರೆ ಅದು ಕೊಳೆಯೋದಕ್ಕೆ 104 ವರ್ಷಗಳಾದರೂ ಬೇಕಾಗುತ್ತೆ. ಆದರೆ ಇದು ಕೇವಲ ತಿಂಗಳುಗಳಲ್ಲಿ ಇದು ಭೂಮಿಯ ಸೇರಿ ಮಣ್ಣಾಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಗೊಬ್ಬರ ಸೊಪ್ಪು ಅಂತ ಸಹ ಹೇಳ್ತಾರೆ. ಇದು ಮತ್ತೊಂದು ಲಕ್ಷ್ಮಣ್ ಫಲ. ಲಕ್ಷ್ಮಣ್ ಫಲ ಇದನ್ನು ಹಾಕಿರೋ ಉದ್ದೇಶ, ನಾನು ಇದರಿಂದ ಹಣ್ಣು ತೊಗೊಳೋದು ಒಂದು ಉದ್ದೇಶ ಆದರೆ, ನನ್ನ ತೋಟಕ್ಕೆ ಸೆಕ್ಯೂರಿಟಿಯಾಗಿ ನಿಲ್ಲುವಂತಹ ಈ ಇರುವೆಗಳು ನುಸಿ ರೋಗ ಮತ್ತು ಯಾವುದೇ ರೋಗಗಳು ಬರೋದಕ್ಕೆ ತಡೀತವೆ. ಮತ್ತು ನಮ್ಮ ಅಳಿಲುಗಳು ಅಷ್ಟು ಈಸಿಯಾಗಿ ಹೋಗಿ ನಮ್ಮ ಅಡಿಕೆ ತೋಟದಲ್ಲಿ ಅಡಿಕೆನ ಕಟ್ ಮಾಡೋದಕ್ಕೆ ಇದಾಗುತ್ತೆ. ಇದು ನಮ್ಮ ಮಲೆನಾಡಿಂದ ತಂದಿದ್ದು ಚಂದ್ರಗಿರಿ ಅಂತ ವೆರೈಟಿ ಹೆಸರು. ಇಲ್ಲಿ ನಮ್ಮ ವಾತಾವರಣಕ್ಕೆ ಬರುತ್ತೋ ಇಲ್ಲೋ ಅನ್ನೋ ಒಂದು ದೃಷ್ಟಿಲಿ ತಂದೆ. ಆದರೆ ಇಲ್ಲಿ ನೀವು ನೋಡಿ ಚೆನ್ನಾಗಿ ಬಂದಿದೆಯೋ ಇಲ್ವೋ ಅಂತ ನಿಮಗೆ ಗೊತ್ತಾಗುತ್ತೆ. ಕೆಸ ಇದು ನಾನು ಒಮ್ಮೆ ಜೋಯಿಡಾಗೆ ಹೋಗಿದ್ದೆ. ಜೋಯಿಡಾಗೆ ಹೋಗಿದಾಗ ನಾನು ಅಲ್ಲಿಂದ ತಂದು ಹಾಕಿದ್ದು. ಇದನ್ನು ನಾನು ಏನು ಮಾಡಿದ್ರಿಂದ ನಮ್ಮ ಇಲ್ಲಿ ಲೋಕಲಲ್ಲಿ ಇದನ್ನು ಮಸೊಪ್ಪು ಅಂತ ಮಾಡ್ತಾರೆ. ಕೆಳಗಡೆ ಕಾಂಡದಲ್ಲಿ ಈ ಕಾಂಡ ಕಟ್ ಮಾಡಿ ಉಳ್ಸೊಪ್ಪು ಮಸೊಪ್ಪು ಅಂತ ಮಾಡ್ತಾರೆ. ಈ ಎಲೆನ ನಾನು ವಾರಕ್ಕೊಮ್ಮೆ ತೊಗೊಂಡೋಗಿ ನಾನು ಊಟಕ್ಕೆ ಇದರಲ್ಲಿ ಈ ಎಲೆನಲ್ಲಿ ಉಪಯೋಗಿಸ್ತೀನಿ. ಕಾರಣ, ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಹೋಟ್ಲಲ್ಲಿ ಇದರಲ್ಲಿ ದೋಸೆ ಸುತ್ತಿ ಕೊಡ್ತಾಯಿದ್ರು. ಇದರಲ್ಲಿ ಈ ಬಿಸಿ ಇದಕ್ಕೆ ತಗುಲಿದ್ರೆ ಇದರಿಂದ ನಮಗೆ ಎಷ್ಟೋ ನಮಗೆ ಅಂಶಗಳು ನಮಗೆ ಸಿಗುತ್ತೆ. ಇದು ಆಲ್ ಸ್ಪೈಸ್ ಅಂತೇಳಿ. ಆಲ್ ಸ್ಪೈಸ್ ಅಂದರೆ ಹೆಸರೇ ಹೇಳತಕ್ಕಂಥ ಹೇಳ್ದಂಗೆ ಸರ್ವ ಸಾಂಬಾರ ಅಂತ ಹೇಳಿ. ಇದೊಂದು ಒಂದು ಎಲೆ ಹಾಕಿದ್ರೆ ಎಲ್ಲ ಒಂದು ಸಾಂಬಾರು ಪದಾರ್ಥಗಳಿಗೆ ಸಮನಾಗಿ ಅನ್ನೋ ಒಂದು ಇದಿದೆ. ಅಷ್ಟು ಇದು ಸ್ಮೆಲ್ಲು ಸಹ ಇದೆ. ಇದು ಹಾಕಿದ್ರೆ ಎಲ್ಲ ಸಾಂಬಾರು ಪದಾರ್ಥಗಳಿಗೆ ಸಮನಾಗಿ ಅಂತ ಬರುತ್ತೆ. ಮತ್ತು ಇಲ್ಲಿ ಬಟರ್ ಫ್ರೂಟ್ ನೋಡ್ಬೋದು. ನನ್ನ ತೋಟದಲ್ಲಿ ಬಟರ್ ಫ್ರೂಟು ನೆರಳಾದ್ರಿಂದ ಸ್ವಲ್ಪ ಕಡಿಮೆ ಇದೆ, ಬಿಸಿಲಿದ್ರೆ ಇನ್ನೂ ಭಾಳ ಚೆನ್ನಾಗಿ ಬರುತ್ತೆ. ಭೂಮಿ ಮಾತ್ರ ಅದಕ್ಕೆ ಸಪೋರ್ಟಿವ್ ಆಗಿದೆ. ಇಳುವರಿ ಈಗ ನಾನು ಒಟ್ಟು 70 ಗಿಡ ಇದ್ದಾವೆ. 70 ಗಿಡದಲ್ಲಿ ಅಲ್ಲಿ ನೋಡಿ, ಅಲ್ಲಿ ಜಾಸ್ತಿ ಇದೆ. 70 ಗಿಡದಲ್ಲಿ ಈಗ ಒಂದು 5-6 ಗಿಡದಲ್ಲಿ ಕಾಯಿ ಬಂದಿದೆ. ಇದರಲ್ಲಿ ಆಲ್ರೆಡಿ ನಾವೊಂದು 60-70 kg harvest ಮಾಡಿದ್ದೀನಿ. ಹಾರ್ವೆಸ್ಟ್ ಮಾಡಿ ನಾನು ಬೆಂಗಳೂರಿನ ಸೀಡ್ಸ್ ಫೆಸ್ಟಿವಲ್ ಅಲ್ಲೇ ಒಂದು ಅರ್ಧ ಭಾಗ ಹೋಯ್ತು. ಕೆಲವು ಫ್ರೂಟ್ ಅಂಗಡಿ ಕೊಟ್ಟಿದ್ದೀನಿ. ಆವ್ರೇಜ್ ನನಗೆ 120 ರೂಪಾಯಿ ಸಿಕ್ಕಿದೆ ಒಂದು kgಗೆ ಆವ್ರೇಜು. ಅಂದರೆ ಡಿಫ್ರೆಂಟ್ ರೇಟಲ್ಲಿ ನಾನು ಮಾರಿದ್ದೀನಿ. ಇದು ಏಲಕ್ಕಿ, ಬಯಲುಸೀಮೆಯಲ್ಲಿ ಬಂದಿರತಕ್ಕಂಥ ಏಲಕ್ಕಿ. ಏಲಕ್ಕಿ ಈಗ ನೋಡಿ, ಇಲ್ಲಿ ಬರಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ನಾನು ಬರಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಭೂಮಿಯನ್ನು ಈ ಮಟ್ಟಕ್ಕೆ ಆ ಬರೋ ಥರ ನಾವು ಕನ್ವರ್ಟ್ ಮಾಡಿದ್ರೆ, ನಾವು ಹೇಗೆ ನಮ್ಮ ಮಕ್ಕಳನ್ನ ಏನೋ ದಡ್ಡನ್ನ ನಾವು ಹೇಗೆ ಒಂದು ಮುದ್ದೆ ಮಾಂಸನ ನಾವು ಹೇಗೆ ಒಂದು ಮಗು ಅಂದರೆ ಒಂದು ಮುದ್ದೆ ಮಾಂಸ, ಅದಕ್ಕೊಂದು ಶೇಪ್ ಹೆಂಗೆ ಕೊಡ್ತೀವೋ ಅದೇ ರೀತಿ ನಾವು ಭೂಮಿಗೆ ನಾವು ಶೇಪ್ ಕೊಟ್ಟರೆ ನಾವು ಏನು ಬೇಕಾದ್ರೂ ಬೆಳಿಬಾರ್ದು ಅನ್ನೋದಕ್ಕೆ ಇದು ಸಹ ಒಂದು ಉದಾಹರಣೆ. ಇದು ಚಕ್ರಮುನಿ ಸೊಪ್ಪು, ಚಕ್ರಮುನಿ ಗಿಡ ಅಂತಾರೆ. ಇಂಗ್ಲೀಷ್ನಲ್ಲಿ ಮಲ್ಟಿವಿಟಮಿನ್ ಲೀವ್ಸ್ ಅಂತಾರೆ. ನೋಡಿ, ನಾನು ಆರಾಮಾಗಿ ತೊಳೆದಲ್ಲೇ ತಿಂತಾ ಇದ್ದೀನಿ. ಕಾರಣ ಇಷ್ಟೇ, ಇದಕ್ಕೆ ನಾನು ಯಾವುದೇ ಸ್ಪ್ರೇ ಮಾಡಿಲ್ಲ, ಯಾವುದೇ ಕೆಮಿಕಲ್ ಗೊಬ್ಬರ ಹಾಕಿಲ್ಲ, ಏನೇನೂ ಹಾಕಿಲ್ಲ. ಇದು ಹೆಸರು ಇಂಗ್ಲೀಷಲ್ಲಿ ಮಲ್ಟಿವಿಟಮಿನ್ ಲೀವ್ಸ್ ಅಂತ ಹೇಳ್ತಾರೆ. ಇದರಿಂದ ಸಾಕು, ಅದೊಂದೇ ಹೆಸರೊಂದೇ ಸಾಕು, ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ಇದನ್ನ ಹಾಕಿದ ಉದ್ದೇಶ ನನಗಿಷ್ಟೇ, ಇಲ್ಲಿ ವಾಲ್ ಇದ್ದಾವೆ, ವಾಲ್ಗೆ ಡೈರೆಕ್ಟ್ ಬಿಸಿಲು ಬೀಳಿದ್ರೆ ಅದ್ರ ಆಯುಸ್ ಕಡಿಮೆ ಆಗುತ್ತೆ ಅಂತೇಳಿ ನಾನು ಈ ಗಿಡ ಈಸಿಯಾಗಿ ಹಾಕ್ಬೋದು. ಇಷ್ಟು ಕಡ್ಡಿ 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 ಹಾಕಿದ್ರೆ ಬಂದ್ಬಿಡುತ್ತೆ, ಈಸಿಯಾಗಿ ಬಂದ್ಬಿಡುತ್ತಲ್ಲ, ಬೇಗ ಬರುತ್ತೆ ಅಂತೇಳಿ ನಾನು ಈ ಗಿಡ ಹಾಕಿದ್ದೆ.
ಇವತ್ತು ಸಮೃದ್ಧಿಯಾಗಿ ಬೆಳೆದಿದೆ ನೋಡಿ. ನಾನು ಹೇಳಿದ್ದು ನಿಮ್ಗೆ ಸತ್ಯ ಎದ್ದು ಕಾಣ್ತಾ ಇದೆ, ಅವು ಒಳಗಡೆ ಇದೆ, ಅದಕ್ಕೆ ಬಿಸಿಲು ಬೀಳೋದಿಲ್ಲ. ಮತ್ತು ನನಗೆ ಇದು ನಾನು ನಮ್ಮ ತುಮಕೂರು ಸಂತೆಯಲ್ಲಿ ಇದು ಕಟ್ಟು 5 ರೂಪಾಯಿ ಥರ ಮಾರ್ತಾಯಿದ್ದೀವಿ ಬೇರೆ ಪ್ರಾಡಕ್ಟ್ ಜೊತೆಯಲ್ಲಿ. ಈ ತೊಟ್ಟಿ ಅಗ್ರಿಕಲ್ಚರ್ ಪರ್ಪಸ್ಸಿಗೆ ಮಾಡಿರೋ ತೊಟ್ಟಿ ನನ್ನ ಭೂಮಿ ಎಲಿವೇಶನ್ನಿನ ಟಾಪ್ ಲೆವೆಲಲ್ಲಿದೆ. ಇದು ರೌಂಡ್ ಶೇಪಲ್ಲಿದೆ. ಕಾರಣ ರೌಂಡ್ ಶೇಪಲ್ಲಿರೋದ್ರಿಂದ ಆ ಒಂದು ಪ್ರೆಷರ್, ವಾಟರ್ ಪ್ರೆಷರು ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ಇದನ್ನು ರೌಂಡ್ ಶೇಪಲ್ಲಿ ನಾನು ಮಾಡಿದ್ದೀನಿ. ರೌಂಡ್ ಶೇಪಲ್ಲಿ ಮಾಡಿರೋದ್ರಿಂದ ನೀರು ಎಲ್ಲೂ ಆ ಗೋಡೆಗೆ ಡ್ಯಾಮೇಜ್ ಆಗದಲ್ಲೇ ನೀರನ್ನು ನಾವು ಕೆಳಗಡೆ ಸಾಗಿಸ್ಬೋದು. ಮತ್ತು ಇಲ್ಲಿ ಮಾಡಿರೋ ಉದ್ದೇಶ ನಾನೇನೆಂದರೆ water storage cum fertiliser distribution. ಇದಕ್ಕೆ ನಾನು ಲಿಕ್ವಿಡ್ ಐಟಮ್, ಲಿಕ್ವಿಡ್ ಮೆನ್ಯೂರು, ಕೆಲವೊಂದು ಲಿಕ್ವಿಡ್ ಐಟಮ್ ಲೈಕ್ ಜೀವಾಮೃತ, ಘನಜೀವಾಮೃತ ಇದನ್ನೆಲ್ಲ ಇದಕ್ಕೆ ಕರಗಿಸಿ ಇಲ್ಲಿಂದ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ಮತ್ತು ಇಲ್ಲಿ ಸಿಗುವ ಲೋಕಲ್ಲಾಗಿ ಸ್ಥಳೀಯವಾಗಿ ಸಿಗುವಂತಹ ಹಾಲು ಅಂಶವುಳ್ಳ ಗಿಡಗಳು, ಉದಾಹರಣೆಗೆ ಅವು ಉತ್ತತ್ತಿ, ಹತ್ತಿ ಮತ್ತು ನಮ್ಮ ಬೇಲಿ ಗಿಡ, ಈ ಥರದ್ದೆಲ್ಲ ನಾನು ಕಟ್ ಮಾಡಿ ಇಲ್ಲಿ ಹಾಕ್ತೀನಿ. ಮತ್ತು ನಮ್ಮ ಬಾಳೆ ಸ್ಟೆಮ್ಮು ಕಟ್ ಮಾಡಿ ಹಾಕಿ ಇಲ್ಲಿ ಅದನ್ನು ಸ್ವಲ್ಪ ದಿವಸ ಕಳಿಸಿಬಿಟ್ಟು, ಕಳಿಸೋದೆಲ್ಲ ಕಳಿಸಿ ಅದನ್ನು ನಾನು ನೀರು ಮೂಲಕ, ನಾನು ಡ್ರಿಪ್ ಮೂಲಕ ನಾನು ನನ್ನ ಜಮೀನುಗಳಿಗೆ, ನನ್ನ ತೋಟಕ್ಕೆ ಹಾಯಿಸ್ತಾ ಇದ್ದೀನಿ. ಇದು ಸಾವಯವ ಪದ್ಧತಿಲಿ. ಇದುವರೆಗೆ ನಾನು ನಿಮಗೆ ತಿಳಿಸಿದಂಥ ಎಲ್ಲ ಗಿಡಗಳು ನಾನು ನನ್ನ ಒಂದು ಕೃಷಿ ಪ್ರವಾಸದಲ್ಲಿ ಅಧ್ಯಯನ ಮಾಡಿ ಬಂದಂಥ, ಅಲ್ಲಿಂದ ತಂದಂತಹ ಗಿಡಗಳು. ಒಂದು ಇದನ್ನು ನಾನು ನಿಮ್ಗೆ ಹೇಳೋದು ಒಂದು ಮರ್ತ್ಬಿಟ್ಟೆ. ಇದು ಜೇಡ. ನಮ್ಮಲ್ಲಿ ಹಿರಿಯರು ಹೇಳ್ತಾರೆ, ಸಂಜೆ ಆದರೆ ತೋಟಕ್ಕೆ ಹೋಗ್ಬೇಡ, ತೋಟದಲ್ಲಿ ಇದು ಕಟ್ ಮಾಡಬೇಡ ಅಂತ. ಕಾರಣ ಇಷ್ಟೇ, ಜೇಡಗಳು ಸಂಜೆ ಟೈಮ್ ಆದಮೇಲೆ ಅವು ತನ್ನ ಕೆಲಸವನ್ನು ಶುರು ಮಾಡ್ತವೆ. ನಾವು ಬಂದರೆ ಆ ಜೇಡುಗಳು ಕೆಲಸವನ್ನು ನಿಲ್ಲಿಸ್ತವೆ. ಇದು ಜೇಡ ಏನಾಗುತ್ತೆ, ನಮ್ಮಲ್ಲಿ ಅನಾವಶ್ಯಕವಾದ ಕೀಟಗಳನ್ನು ಇವು ಭಕ್ಷಿಸಿ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತವೆ. ಈ ಕಾಫಿ ಗಿಡದಲ್ಲಿ ಇದು ಕಟ್ಟಿದೆ ಕಾರಣ ಇದು ಇದಕ್ಕೆ ಅದಕ್ಕೆ ಹೊಂದುತ್ತೆ ಅಂತ ನನಗನ್ಸುತ್ತೆ. ನಾನು ಇಷ್ಟು ಇದರಲ್ಲಿ ಒಂದು 45 ವೆರೈಟಿ ಇದ್ದಾವೆ. ಒಂದು 3000ಕ್ಕಿಂತ ಹೆಚ್ಚು ಗಿಡಗಳು ಈ ಒಂದು 1.5 ಎಕರೆ ಜಾಗದಲ್ಲಿ ನಾನು ಅವನ್ನ ಮಾಡಿದ್ದೀನಿ. ಇದು ವೈಜ್ಞಾನಿಕ ಅವೈಜ್ಞಾನಿಕ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಇದರಿಂದ ಒಂದು ಸ್ವಲ್ಪ ನನಗೆ ಒಂದು ನಾನು ವ್ಯಾಲ್ಯೂ ಆಡೆಡ್ ಮಾಡಿದ್ರೆ ಇನ್ನೂ ಜಾಸ್ತಿ ಸಿಗುತ್ತೆ. ವ್ಯಾಲ್ಯೂ ಆ್ಯಡ್ ಮಾಡ್ದಲೇ ಇದ್ದೂ ನಾನು ಇಲ್ಲಿ ಸಿಗ್ತಕ್ಕಂಥ ಕೆಲವು ಈ ಕೆಂಪು ಎಳ್ನೀರಾಗ್ಬೋದು, ಅಲ್ಲಿದೆ ಕೆಂಪು ಎಳ್ನೀರು, ನಾನು ಅದು ಕೊಚ್ಚಿನಿಂದ ತಂದಿದ್ದು. ಬರೀ ಎಳ್ನೀರು, ಅದು ಮಾಮೂಲಿ ಎಳ್ನೀರಿಗಿಂತ ಒಂದು 2 ಪಟ್ಟು ಜಾಸ್ತಿ ಸಿಗುತ್ತೆ, 2-2.5 ಪಟ್ಟು ಜಾಸ್ತಿ ಇರುತ್ತೆ. ಅದು ನಾನು ತುಮಕೂರಿನಲ್ಲಿ ನಾವು ಸಂಜೆ ತುಮಕೂರಿನ ಭಾನುವಾರದ ಒಂದು ಮಾರ್ಕೆಟ್ನಲ್ಲಿ ಅದನ್ನು ಮಾರಾಟ ಮಾಡ್ತೀವಿ. ಅದು ಕಾರಿಂದ ಇಳಿಯದೇ ತಡ ಅಲ್ಲೇ ಬುಕ್ ಆಗಿರುತ್ತೆ, ಅಷ್ಟು ಡಿಮ್ಯಾಂಡು ಅದಕ್ಕಿದೆ. ಕಾರಣ ಅವರು ನೋಡಿರ್ತಕ್ಕಂಥ ಟೇಸ್ಟು. ನನಗೆ ಇಷ್ಟೆಲ್ಲ ಮಾಡೋದಕ್ಕೆ ಒಂದು ಸ್ಫೂರ್ತಿ ಹೀಗೆ ಒಂದು ದಿವಸದಲ್ಲಿ ಆಗಿದ್ದ ಕತೆ ಅಲ್ಲ ಇದು. ಒಂದು ಉದಾಹರಣೆ ಕೊಡಬೇಕು ಅಂದರೆ, ಜಲಬಿಂದು ನಿಪಾತೇನ ಕ್ರಮಶಃ ಪೂರ್ಯತೆ ಘಟಃ ಸಾ ಏತು ಸರ್ವ ವಿದ್ಯಾನಾಂ ಧರ್ಮಸ್ಯ ಚ ಧನಸ್ಯ ಚ. ಒಂದು ಗಡಿಗೆ ತುಂಬಬೇಕು ಅಂದರೆ ರಭಸವಾಗಿ ನನ್ನ ಹತ್ರ ನೀರಿದೆ ಅಂತ ನೀರು ಬಿಟ್ಟರೆ ಅದು ಖಂಡಿತ ತುಂಬಲ್ಲ. ಅದಕ್ಕೆ ಹನಿ ಹನಿಯಾಗಿ ಬಿದ್ದರೇ ಅದು ತುಂಬುತ್ತೆ. ನನಗೆ ವಿದ್ವಾಂಸ ಸಿಕ್ಕಿದ್ದಾರೆ, ಒಳ್ಳೆ ವಿದ್ವಾಂಸರು ಅಂತ ಹೇಳಿ ನಾನು ಒಂದೇ ದಿವಸದಲ್ಲಿ ಅವೆಲ್ಲನೂ ನಾನು ಗ್ರಹಿಸ್ಕೊತೀನಿ ಅಂದರೆ ಅದು ಅಸಾಧ್ಯದ ಮಾತು. ಅದೇ ರೀತಿ ಒಂದು ನನ್ನ ಹತ್ರ ಭಾಳಷ್ಟು ದುಡ್ಡಿದೆ ಅಂತೇಳಿ ಒಂದೇ ದಿವಸ ನೀನು ಮನೆ ಕಟ್ಟಿದರೆ ಆ ಮನೆ ಬಿದ್ದೋಗುತ್ತೆ. ಇದೇ ಒಂದು ಉದಾಹರಣೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇದು ಇಲ್ಲಿಗೆ ನನಗೆ ಒಂದು 10-12 ವರ್ಷದ ಶ್ರಮದ ಪ್ರತಿಫಲ. ಆ ಒಂದು ದಿವಸದ ಒಂದೊಂದು ದಿನದ ಒಂದೊಂದು ಕತೆಗಳ ಒಂದೊಂದು ಗಿಡಗಳ ಒಂದು ಜೋಡಣೆಯಿಂದ ನಾನು ಈ ಮಟ್ಟಕ್ಕೆ ಗಿಡಗಳು ನನ್ನ ತೋಟವನ್ನು ನಾನು ಇಷ್ಟು ಮಟ್ಟಕ್ಕೆ ಬೆಳೆಸೋದಕ್ಕೆ ಕಾರಣ. ಇಲ್ಲಿ ನೋಡಿ, ಆಮೇಲೆ ಕೆಂಪು ಇದೆ, ಇಲ್ಲಿ ಇದು ಕಪ್ಪು ಭೂಮಿ ಇದೆ. ಕಾರಣ ನನ್ನಲ್ಲಿ ಬಯೋಮಾಸು ತುಂಬಿರೋದ್ರಿಂದ ಈ ಮಟ್ಟಕ್ಕೆ ನಾನು ಭೂಮಿಯನ್ನು ಕನ್ವರ್ಟ್ ಮಾಡಿದ್ದೀನಿ. ಕನ್ವರ್ಟ್ ಮಾಡಿರೋದ್ರಿಂದ ಇಲ್ಲಿ ನಾನೇನೇ ಹಾಕಿದ್ರು ನಾನು ಗಿಡ ಬೆಳಿತೀನಿ ಅಂತ ನನಗೆ ಧೈರ್ಯ ಇದೆ. ನಿಮ್ಗೆ ಯಾರಾದರೂ ಮುಂದೆ ಮಾಡಬೇಕು ಅನ್ನೋದು ನಿಮಗೆ ಸ್ಫೂರ್ತಿ, ನಾನು ಇನ್ನೊಬ್ಬರನ್ನ ಸ್ಫೂರ್ತಿ ತಗೊಂಡೆ, ನೀವು ನಮಗೆ ನನ್ನ ಸ್ಫೂರ್ತಿ ಆಗಿದ್ದೇ ಆದರೆ ಈ ಕೆಳಗಿನ ನಂಬರ್ನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನನ್ನನ್ನು ಸಂಪರ್ಕಿಸ್ಬೋದು ಅಂತ ಹೇಳ್ತೀನಿ. ನಮಸ್ಕಾರ.